ಹಾಯ್ ಫ್ರೆಂಡ್ಸ್, ಇವತ್ತು ಸೋರೆಕಾಯಿ ಹಾಕಿ ಅಕ್ಕಿ ರೊಟ್ಟಿ ಮಾಡೋಣ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ. ಮಾಡೋದು ತುಂಬಾ ಸುಲಭ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. 2 ಸ್ಪೂನ್ ಕಡಲೆಬೇಳೆಯನ್ನು ನೀರು ಹಾಕಿ 10 ನಿಮಿಷ ನೆನೆಸಿಟ್ಕೋಬೇಕು. ಕಡಲೆಬೇಳೆ ಹಾಕಿದ್ರೆ ರೊಟ್ಟಿ ಚೆನ್ನಾಗಿರುತ್ತೆ. ಸೋರೆಕಾಯಿ ಮೇಲಿರುವ ಸಿಪ್ಪೆಯನ್ನು ತೆಗಿಬೇಕು. ಎಳೆ ಸೋರೆಕಾಯಿ ಆಗಿದ್ದರೆ ಸಿಪ್ಪೆ ತೆಗಿಬೇಕಾಗಿಲ್ಲ, ಹಾಗೆ ತುರಿದಿಟ್ಕೊಳ್ಬೋದು. ನಾನಿಲ್ಲಿ ಅರ್ಧ ಸೋರೆಕಾಯಿನ ತಗೊತಾ ಇದ್ದೀನಿ. ಇದನ್ನು ಕಟ್ ಮಾಡಿ ಒಳಗಿರುವಂಥ ತಿರುಳನ್ನು ತೆಗೆದು ಒಂದ್ಸಲ ನೀರಲ್ಲಿ ತೊಳೆದು ತುರಿದಿಟ್ಕೊಳ್ಬೇಕು. ಒಂದು ಪಾತ್ರೆಗೆ ತುರಿದಿರುವಂಥ ಸೋರೆಕಾಯಿ ಹಾಕೋಣ, ಅಕ್ಕಿ ಹಿಟ್ಟು ಹಾಕೋಣ, ಸಣ್ಣಗೆ ಕಟ್ ಮಾಡಿರುವಂಥ ಈರುಳ್ಳಿ, ತುರಿದಿರುವಂಥ ಅರ್ಧ ಕ್ಯಾರೆಟ್, ಕಟ್ ಮಾಡಿರುವಂಥ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಸ್ವಲ್ಪ, ನೆನೆಸಿರುವಂಥ ಕಡಲೆಬೇಳೆ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೋರೆಕಾಯಿಯಲ್ಲೇ ನೀರಿರುತ್ತೆ, ನೋಡಿಕೊಂಡು ನೀರು ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆಬೇಳೆ, ಕರ್ಬೇವಿನ ಸೊಪ್ಪು, ಜೀರಿಗೆ ಎಲ್ಲ ಹಾಕಿರೋದ್ರಿಂದ ರೊಟ್ಟಿ ಟೇಸ್ಟಿಯಾಗಿರುತ್ತೆ. ಹಿಟ್ಟನ್ನ ಈ ಹದಕ್ಕೆ ಕಲಿಸ್ಕೋಬೇಕು. ಬಾಳೆ ಎಲೆ ಅಥವಾ ಬಟರ್ ಪೇಪರ್ ಯಾವುದಿದ್ರೆ ಅದು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡ್ಕೋಬೇಕು. ಸಣ್ಣ ಮುದ್ದೆಯಷ್ಟು ಹಿಟ್ಟನ್ನು ತಗೊಂಡು ತೆಳ್ಳಗೆ ತಟ್ಕೋಬೇಕು. ಕೈಗೆ ಸ್ವಲ್ಪ ಎಣ್ಣೆ ಅಥವಾ ನೀರನ್ನು ತಗೊಂಡು ತಟ್ಟಿದ್ರೆ ಕೈಗೆ ಅಂಟೋದಿಲ್ಲ. ರೊಟ್ಟಿ ಆದಷ್ಟು ತೆಳ್ಳಗಿದ್ರೆ ಎರಡು ಕಡೆ ಬೇಯುತ್ತೆ, ಮಂದ ಇದ್ರೆ ಬೇಯೋದಿಲ್ಲ, ಹಸಿ ಹಸಿಯಾಗಿರುತ್ತೆ, ತಿನ್ಲಿಕ್ಕೆ ಚೆನ್ನಾಗಿರೋದಿಲ್ಲ. ಹಿಟ್ಟು ಕಲಸಿದ ತಕ್ಷಣವೇ ರೊಟ್ಟಿನ ಮಾಡ್ಕೋಬೇಕು. ಹಾಗೆ ನೆನೆಯೋದಕ್ಕೆ ಬಿಡಬಾರ್ದು. ನೆನೆಯೋದಕ್ಕೆ ಬಿಟ್ಟರೆ ಸೋರೆಕಾಯಿಂದ ನೀರು ಬಿಟ್ಕೊಳ್ಳುತ್ತೆ, ನೀರು ನೀರಾಗಿ ಆಗ್ಬಿಡುತ್ತೆ, ರೊಟ್ಟಿ ತಟ್ಟಕ್ಕೆ ಚೆನ್ನಾಗಿರಲ್ಲ. ಸ್ಟವ್ ಮೇಲೆ ಹೆಂಚಿಟ್ಟು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ತಟ್ಟಿರುವಂಥ ರೊಟ್ಟಿಯನ್ನು ಇದ್ರ ಮೇಲೆ ಹಾಕೋಣ. ಸ್ವಲ್ಪ ಬಿಸಿ ಆದಮೇಲೆ ಬಾಳೆ ಎಲೆ ನೀಟಾಗಿ ಬಂದ್ಬಿಡುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ನಿಮಗೆ ತುಪ್ಪನೋ ಬೆಣ್ಣೆನೋ ಇಷ್ಟ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ಒಂದು ಕಡೆ ನೀಟಾಗಿ ಬೆಂದಮೇಲೆ ಇನ್ನೊಂದು ಕಡೆ ತೀರಿಸ್ಕೊಳ್ಬೇಕು. ಒಂದು ಕಡೆ ಬೇಯೋದಕ್ಕೆ 2 ನಿಮಿಷ ಆದರೂ ತಗೊಳುತ್ತೆ. ನಿಧಾನವಾಗಿ ಇನ್ನೊಂದು ಕಡೆ ತೀರಿಸ್ಕೊಳ್ಳೋಣ. ಮತ್ತೊಂದು ಕಡೆ 2 ನಿಮಿಷ ಬೇಯಿಸಿಕೊಂಡಿದ್ದೆ. ಆರೋಗ್ಯಕರ ಸೋರೆಕಾಯಿ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ರೊಟ್ಟಿನ ಚಟ್ನಿ ಜೊತೆ, ಸಾಂಬಾರ್ ಜೊತೆ ಸರ್ವ್ ಮಾಡ್ಕೊತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Keep watching. Bye.